Hey guys, ಎಲ್ರಿಗೂ welcome back ಇನ್ನೊಂದು ಒಟ್ಟಿಗೆ. ಸೊ ನಿನ್ನೆ ಎಪಿಸೋಡ್ನಲ್ಲಿ ನಮ್ಮ ಶಿಶಿರ್ ಅವರು ಚೈತ್ರ ಅವರ ಮೇಲೆ ಕೂಗಾಡಿದ್ರು. ಏಂತಕ್ಕೆ ಕೂಗಾಡಿದ್ರು, ಕಾರಣ ಏನು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಇವತ್ತಿನ ಎಪಿಸೋಡ್ನ ಪ್ರೋಮೋ ಈಗ ಬಿಟ್ಟಿರುವಂಥದ್ದು, ಆ ಪ್ರೋಮೋ ಕೂಡ ಈಗ ರಿವ್ಯೂ ಕೊಟ್ಟಿರುವಂಥದ್ದು.
ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಈ ಒಂದು ವಿಷಯದ ಬಗ್ಗೆ ಅಂದ್ರೆ ಚೈತ್ರ ಹಾಗೂ ಶಿಶಿರ್ ಅವರ ವಿಷಯದ ಬಗ್ಗೆ ಕೊನೆಯದಾಗಿ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಈಗ ಬಂದಂತ ಪ್ರೋಮೋದ ಬಗ್ಗೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಎಸ್, ಈಗ ಒಂದು ಬಿಗ್ ಬಾಸ್ ಕಡೆಯಿಂದ ಪ್ರೋಮೋ ಬಂದಿರುವಂಥದ್ದು, ಅದರಲ್ಲಿ ಇಬ್ರು ಗೆಸ್ಟ್ ಆಗಿ ಬಂದಿರುವಂಥದ್ದು ರಾಮಾಚಾರಿ ಹಾಗೂ ಅಂದ್ರೆ ಅವರ ಪಾರ್ಟ್ನರು ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಬಂದಿರುವಂಥದ್ದು. ಸೊ ಈ ಒಂದು ಸಂದರ್ಭದಲ್ಲಿ ಮನೆ ಮಂದಿಲ್ಲ ಸೇರಿಕೊಂಡು ಎಂಟರ್ಟೈನ್ಮೆಂಟ್ ಮಾಡ್ತಾ ಇರ್ತಾರೆ. ಮತ್ತೆ ಪ್ರತಿಯೊಬ್ರು ಕೂಡ ಒಂದೊಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದೊಂದು ರಿಲಿಜಿಯನ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ. ಮತ್ತೆ ಆ ಫಿಲ್ಮ್ಗಳಲ್ಲಿ ಒಂದು ಹೀರೋ ಹೀರೋಯಿನ್ ಕ್ಯಾರೆಕ್ಟರ್ನ ಒಂದು ಶೇಡ್ ಮುಖಾಂತರ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಪ್ಲೇ ಮಾಡ್ತಿರುವಂಥದ್ದು ಬಿಗ್ ಬಾಸ್ ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣ್ತಾ ಇದೆ. ಈಗ ನಿನ್ನೆ ನಡೆದಂತ ಎಪಿಸೋಡ್ನ ಬಗ್ಗೆ ಹೋದ್ರೆ, ಎಸ್, ಶಿಶಿರ್ ಹಾಗೂ ಚೈತ್ರ ಕುಂದಾಪುರ್ ಜಗಳ ಆಡಿದ ಕಾರಣ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಒಬ್ಬೊಬ್ಬ ಒಂದು 5 ಜನ 6 ಜನ ಮಹಿಳೆಯರು ಇರ್ತಾರಲ್ಲ, ಒಂದೊಂದು ಜೋಡಿಯಲ್ಲಿ 6 ಜನ ಮಹಿಳೆಯರು ಇರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ವೈಯಕ್ತಿಕವಾಗಿ ಕರೆದು ಹೇಳ್ತಾರೆ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ವಿಕ್ರಮ್ ಬರ್ತಾ ಇದ್ದಾರೆ, ತ್ರಿವಿಕ್ರಮ್ ಬರ್ತಾ ಇದ್ದಾರೆ. ಸೊ ನಿಮ್ಗೆ ಅವರು ಬೇಕು ಅಂದ್ರೆ 100 ಪಾಯಿಂಟ್ಸ್ ನಿಮ್ಗೆ ಗೇನ್ ಆಗುತ್ತೆ. ನಿಮ್ಮ ಪಾರ್ಟ್ನರ್ನ ಬಿಟ್ಟು ಕೊಟ್ಟು ನೀವು ತ್ರಿವಿಕ್ರಮ್ ಅವರ ಜೋಡಿ ಆಗ್ಬೇಕು ಅಂತ ಇರುತ್ತೆ. ಈ ಒಂದು ಇದರಲ್ಲಿ 4 ಜನ ಸೆಲೆಕ್ಟ್ ಮಾಡ್ತಾರೆ ತ್ರಿವಿಕ್ರಮನ್ನ, ಇಬ್ರು ರಿಜೆಕ್ಟ್ ಮಾಡ್ತಾರೆ. ಯಾರಪ್ಪ ಅಂದ್ರೆ ಐಶ್ವರ್ಯ ಹಾಗೂ ಮೋಕ್ಷಿತ್ ಅವರು ರಿಜೆಕ್ಟ್ ಮಾಡ್ತಾರೆ. ಮತ್ತೆ ಯಾರು ಗೌತಮಿ, ಚೈತ್ರ ಕುಂದಾಪುರ್ ಹಾಗೂ ಅನುಷಾ. ಸೊ ಇವರು ತ್ರಿವಿಕ್ರಮ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಭವ್ಯ ಇವರು ತ್ರಿವಿಕ್ರಮ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಮತ್ತೆ ಅಲ್ಲಿ ಏನ್ ಕೊಟ್ಟಿರ್ತಾರಲ್ಲ ಕನ್ಫೆಕ್ಷನ್ ರೂಮಲ್ಲಿ ಏನು ರೀಸನ್ ಕೊಟ್ಟಿರ್ತಾರೆ ನಮ್ಗೆ ತ್ರಿವಿಕ್ರಮ್ ಬೇಕು ಅಂತ, ಆ ಒಂದು ರೀಸನ್ನ ಇಲ್ಲಿ ಕೊಡಬೇಕು. ಅಂದ್ರೆ ಲಿವಿಂಗ್ ಏರಿಯಾದಲ್ಲಿ ಎಲ್ಲರೂ ಮುಖಾಂತರ ಕೊಡಬೇಕು, ಎಲ್ಲರೂ ಅಸ್ಥಾನದಲ್ಲಿ ಒಂದು ರೀಸನ್ನ ಕೊಡಬೇಕು. ಆ ರೀಸನ್ ಏನಾದರೂ ತ್ರಿವಿಕ್ರಮ್ ಅವ್ರಿಗೆ ಇಷ್ಟ ಆದ್ರೆ ಅವರು ಒಬ್ಬ 4 ಜನರಲ್ಲಿ ಒಬ್ರನ್ನ ಸೆಲೆಕ್ಟ್ ಮಾಡ್ಬೋದು ಅಂತ ಇರುತ್ತೆ. ಪ್ರತಿಯೊಬ್ರು ಕೂಡ ಒಂದೊಂದು ರೀಸನ್ ಕೊಡ್ತಾರೆ. ಅದರಲ್ಲಿ ಚೈತ್ರ ಕುಂದಾಪುರ ಅವರು ಕೂಡ ಒಂದು ರೀಸನ್ ಕೊಡ್ತಾರೆ, ದೈಹಿಕವಾಗಿ ಮಾನಸಿಕವಾಗಿ ನಂಗೆ ಸ್ಟ್ರಾಂಗ್ ಆಗಿರೋರು ಬೇಕು ಅಂತ. ಈ ಒಂದು ವಿಷಯದ ಬಗ್ಗೆ ಶಿಶಿರ್ ಅವ್ರಿಗೆ ಸ್ವಲ್ಪ ಬೇಜಾರಾಗುತ್ತೆ. ವಿಷಯ ಏನಪ್ಪಾ ಅಂದ್ರೆ ಮೊನ್ನೆ ಎಪಿಸೋಡ್ ನಲ್ಲಿ ನಾಮಿನೇಷನ್ ಚಟುವಟಿಕೆ ಇರುತ್ತೆ. ಆ ಒಂದು ಇದರಲ್ಲಿ ಶಿಶಿರ್ ಅವರು ನಾನೇ ನಾಮಿನೇಟ್ ಆಗ್ತೀನಿ, ನೀವು ಬೇಡ, ನೀವು ಸೇಫ್ ಆಗಿರಿ ಅಂತ ಒಂದು ಮಾತನ್ನ ಹೇಳ್ಬಿಟ್ಟು ಇಬ್ರು ಚೆನ್ನಾಗಿ ಆಟ ಆಡೋಣ ಅಂತ ಒಪ್ಪಂದಕ್ಕೆ ಬರ್ತಾರೆ. ಸೊ ಬಟ್ ಇದರಲ್ಲಿ ಏನಾಗಿದೆ ಅಂದ್ರೆ, ಚೈತ್ರ ಕುಂದಾಪುರ್ ಅವರು ಈ ಒಂದು ವಿಷಯನ ಮರೆತುಬಿಟ್ಟು, ಈ ಒಂದು ವಿಷಯನ ಮರೆತು ಅವರು ತ್ರಿವಿಕ್ರಮನ್ನ ಚಾಯ್ಸ್ ಮಾಡಿರುವಂತದ್ದು. ಸೊ ಈಗ ತ್ರಿವಿಕ್ರಮ್ ಅಕಸ್ಮಾತ್ ಚೈತ್ರ ಕುಂದಾಪುರನ್ನ ಸೆಲೆಕ್ಟ್ ಮಾಡಿದ್ರೆ ಶಿಶಿರ್ ಅವರು ಎಲ್ಲೋ ಒಂದ್ ಕಡೆ ಮೂಲೆ ಮನೆ ಆಗ್ತಿದ್ರು. ಈಗ ನಾಮಿನೇಟ್ ಕೂಡ ಆಗಿದ್ರೆ ಅವ್ರಿಗೆ ತೋರಿಸ್ಕೊಳ್ಳುವಂಥದ್ದು ಏನು ಇರ್ತಾ ಇರ್ಲಿಲ್ಲ ಅಂತ ಶಿಶಿರ್ ಅವರ ಆಲೋಚನೆ ಮತ್ತೆ ನಂಬಿಕೆ ದ್ರೋಹ ಮಾಡಿದ್ರು ಅನ್ನುವಂಥದ್ದು ಮಾತುಗಳು ಬರ್ತಾ ಇರುವಂಥದ್ದು. ಸೊ ಈಗ ನಮ್ಮ ತ್ರಿವಿಕ್ರಮ್ ಅವರು, ಕ್ಯಾಪ್ಟನ್ ತ್ರಿವಿಕ್ರಮ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಿದಾರಲ್ಲ, ಅವರು ಸೆಲೆಕ್ಟ್ ಮಾಡಿದ ಪ್ಲೇಯರ್ ಯಾರಪ್ಪ ಅಂದ್ರೆ, ಎಸ್, ಬಂದಂತ ಪ್ಲೇಯರ್ ಭವ್ಯಗೆ ಅವರಿಬ್ರು ಜೋಡಿ ಆಗಿದ್ದಾರೆ. ಸೊ ಈಗ ತ್ರಿವಿಕ್ರಮ್ ಹಾಗೂ ಭವ್ಯ ಅವರು ಇಬ್ರು ಜೋಡಿ ಆಗಿರುವಂತದ್ದು ನಮಗೆ ಕಾಣ್ಬರ್ತದೆ. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ಅದು ಮುಂದುವರಿಯುತ್ತೆ. ಮತ್ತೆ ಜಗಳ ಕೂಡ, ಅಂದ್ರೆ ಶಿಶಿರ್ ಹಾಗೂ ಚೈತ್ರ ಕುಂದಾಪುರ ಅವರ ಜಗಳ ಕೂಡ ಇವತ್ತು ಕಂಟಿನ್ಯೂ ಆಗುವಂಥದ್ದು. ಇಷ್ಟೇ ಈ ಒಂದು ವಿಡಿಯೋದಲ್ಲಿ. ಆ ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆಗಿದ್ರೆ ಮಿಸ್ ಮಾಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.